ರೈತ ವಿರೋಧಿ ಅವೈಜ್ಞಾನಿಕ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧ ಅಕ್ಟೋಬರ್ 4ರಿಂದ ಸಾಗರದ ಉಪವಿಭಾಗಾಧಿಕಾರಿಗಳ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಂಡಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರವಾಳ ಹೇಳಿದರು.
ಕಡೆ ಈ ಯೋಜನೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗ ಮೊನ್ನೆ ಮೊನ್ನೆ ಕಾರ್ಗಲ್ನಲ್ಲಿ ಮತ್ತೆ ಗೇರ್ಸೊಪ್ಪದಲ್ಲಿ ಕಾರವಾರ ಜಿಲ್ಲಾಧಿಕಾರಿಗಳು ಹಾಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಅಹವಾಲು ಸಭೆ ನಡೀತು. ಆ ಅಹವಾಲು ಸಭೆಯಲ್ಲೂ ಕೂಡ ತೀವ್ರ ವಿರೋಧ ಎಲ್ಲ ವರ್ಗದವರಿಂದಲೂ ಕೂಡ ವ್ಯಕ್ತವಾಗಿದೆ. ಬಹಳ ಮುಖ್ಯವಾಗಿ, ಬಹಳ ವಿಶೇಷವಾಗಿ ಈ ರಾಜ್ಯದ ಮಠಾಧೀಶರು ಕೂಡ ಇದ್ರ ವಿರುದ್ಧವಾಗಿ ನಿಂತಿದ್ದಾರೆ. ಈ ಯೋಜನೆ ಆಗಬಾರದು, ಇದೊಂದು ಮಾರಕವಾದಂತಹ ಯೋಜನೆ ಪರಿಸರ ಮತ್ತೆ ಸಮಾಜಕ್ಕೆ ಅಂತ ಹೇಳಿ. ಬಹಳ
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗಾಗಲೇ ಶರಾವತಿ ಯೋಜನೆಯಲ್ಲಿ ಉತ್ಪಾದನೆಯಾಗುತ್ತಿರುವ 1500 ಮೆಗಾವ್ಯಾಟ್ ವಿದ್ಯುತ್ ಸರಬರಾಜಿಗೆ ಜೋಗದಿಂದ ಬೆಂಗಳೂರಿನವರೆಗೆ ಹೈಟೆನ್ಷನ್ ವಿದ್ಯುತ್ ಲೈನ್ ನಿರ್ಮಾಣಕ್ಕೆ ಲಕ್ಷಾಂತರ ರೈತರ ಕೃಷಿ ಭೂಮಿ ಬಳಕೆ ಮಾಡಿಕೊಂಡಿದ್ದಾರೆ. ಇನ್ನು ಪಂಪ್ಡ್ ಸ್ಟೋರೇಜ್ ಯೋಜನೆ ಹೊಸದಾಗಿ ಉತ್ಪತ್ತಿ ಮಾಡುವ 2000 ಮೆಗಾವ್ಯಾಟ್ಗಿಂತ ಹೆಚ್ಚಿನ ವಿದ್ಯುತ್ ಸರಬರಾಜಿಗೆ ಎಷ್ಟು ರೈತರ ಎಷ್ಟು ಎಕರೆ ಭೂಮಿ ಬಳಕೆಯಾಗಬಹುದು ಊಹಿಸಬೇಕು ಎಂದು ತಿಳಿಸಿದರು. ಸ್ಥಳೀಯವಾಗಿ ಕೆಲವು ನಾಯಕರು ಮಾತ್ರ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರುದ್ಧ ಧ್ವನಿ ಎತ್ತುತ್ತಿರುವುದು ಬಿಟ್ಟರೆ ನಿರೀಕ್ಷಿತ ವಿರೋಧ ವ್ಯಕ್ತವಾಗದ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ ರೈತ ನಾಯಕರು ಹೋರಾಟ ರೂಪಿಸುತ್ತಿದ್ದೇವೆ ಎಂದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರುದ್ಧ ರೈತ ಸಂಘ ಹಮ್ಮಿಕೊಂಡಿರುವ ಹೋರಾಟಕ್ಕೆ ಎಲ್ಲಾ ಸಂಘಟನೆಗಳು, ನಾಗರಿಕರು, ರೈತ ಕಾರ್ಮಿಕ ಸೇರಿದಂತೆ ಪ್ರತಿಯೊಬ್ಬರು ಕೈಜೋಡಿಸಬೇಕು ಎಂದು ಈ ವೇಳೆ ಕರೆ ನೀಡಿದರು.
ದಯವಿಟ್ಟು ರೈತರು ಈ ಸಂದರ್ಭದಲ್ಲಿ ಯಾವುದೇ ಪಕ್ಷ ಅಥವಾ ಪಾರ್ಟಿಯ ಹಿಂದೆ ಜೋತು ಬೀಳದೆ ಭವಿಷ್ಯದ ನಮ್ಮ ಕೃಷಿ ಭೂಮಿ ಉಳಿವಿಗಾಗಿ, ನಮ್ಮ ಪರಿಸರದ ಉಳಿವಿಗಾಗಿ ಎಲ್ಲರೂ ಕೂಡ ಈ ಆಂದೋಲನದಲ್ಲಿ ಭಾಗಿಯಾಗಬೇಕು. ತಮಗೆ ಎಲ್ಲಿ ಸಾಧ್ಯನೋ ಅಲ್ಲಿಂದಲೇ ವಿರೋಧವನ್ನ, ಈ ಯೋಜನೆಯ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೆ ಯುವ ಜನಾಂಗ ಸಾಮಾಜಿಕ ಜಾಲತಾಣದ ಮುಖಾಂತರ ಈ ಹೋರಾಟದ ಪ್ರಚಾರವನ್ನ ಮಾಡಬೇಕು. ಈ ಹೋರಾಟಕ್ಕೆ ಜನರನ್ನ ಧುಮುಕುವಂತೆ ಪ್ರತಿಯೊಬ್ಬರು ಕೂಡ ಪ್ರೇರೇಪಿಸಬೇಕು. ಶಾಂತಿಯುತವಾದಂತಹ ಈ ಹೋರಾಟದಲ್ಲಿ ವಿಭಿನ್ನ ವಿಭಿನ್ನ ಆಯಾಮಗಳು ಕೂಡ ಇರ್ತವೆ. ಮೊದಲನೇದಾಗಿ ನಾವು ಸಹಿ ಸಂಗ್ರಹಕ್ಕೆ ಪುಸ್ತಕವನ್ನು ನೀಡೋದು.
ಈಗಾಗಲೇ ಗೇರುಸೊಪ್ಪ, ಹೊನ್ನಾವರ, ಕಾರವಾರ, ಉತ್ತರ ಕನ್ನಡ, ಹಾವೇರಿ, ಮೈಸೂರು ಸೇರಿದಂತೆ ರಾಜ್ಯಾದ್ಯಂತ ವಿವಿಧ ಪ್ರಮುಖ ಸಂಘಟನೆಗಳ ಸಂಪರ್ಕಿಸಿ ಹೋರಾಟ ತೀವ್ರಗೊಳಿಸಲು ಪ್ರಯತ್ನಿಸುತ್ತಿದ್ದೇವೆ. ಸ್ಥಳೀಯವಾಗಿ ಪ್ರತಿಯೊಬ್ಬರು ರೈತರ ಹೋರಾಟದಲ್ಲಿ ವಿಷಯಾಧಾರಿತವಾಗಿ ಬನ್ನಿ, ಪಾಲ್ಗೊಳ್ಳಿ, ಅವೈಜ್ಞಾನಿಕ ಯೋಜನೆ ತಡೆಯೋಣ ಎಂದು ಮನವಿ ಮಾಡಿದರು.
ಭವಿಷ್ಯದಲ್ಲಿ ಈಗ 3,500 ಮೆಗಾವಾಟ್ ವಿದ್ಯುತ್ತನ್ನು ಉತ್ಪಾದಿಸುವ ಒಂದು ಕೇಂದ್ರ ಆಗೋದ್ರಿಂದ ಅತ್ಯಂತ ಸೂಕ್ಷ್ಮ ಪ್ರದೇಶವೆಂದು ಈ ಪ್ರದೇಶವನ್ನು ಗುರುತಿಸಿ ಶರಾವತಿ ಮಾದರಿಯ ಏನು ರೈತರನ್ನು ಒಕ್ಕಲಿಸಿದ್ರು, ಹಳ್ಳಿಗಳನ್ನು ಮುಳುಗಿಸಿದ್ರು, ಆ ಮಾದರಿಯಲ್ಲಿ ಈ ಭಾಗದ ಜನರನ್ನು, ಹಳ್ಳಿಗಳನ್ನು ಸಾಮೂಹಿಕವಾಗಿ ಸ್ಥಳಾಂತರ ಮಾಡುವಂತ ಭವಿಷ್ಯದಲ್ಲಿ ದಿನಗಳು, ಬಹು ಹತ್ತಿರದ ದಿನಗಳು ಬರ್ತಾ ಇದ್ದಾವೆ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಮನೆಘಟ್ಟ, ರೈತ ಸಂಘದ ಜಿಲ್ಲಾಧ್ಯಕ್ಷ ರಮೇಶ್ ಕೆಳದಿ, ಪದಾಧಿಕಾರಿಗಳಾದ ಭದ್ರೇಶ್ ಬಾಳಗೋಡು, ಕುಮಾರಗೌಡ್ರು, ಅಣ್ಣಪ್ಪ ತಾಳಗುಪ್ಪ, ಈಶ್ವರಪ್ಪ ಮೈಲಾರಕೊಪ್ಪ, ಚಂದ್ರಪ್ಪ, ಮಂಜಪ್ಪ, ರೋಹಿತ್, ಶಿವು ಮೈಲಾರಿಕೊಪ್ಪ ಮುಂತಾದವರು ಉಪಸ್ಥಿತರಿದ್ದರು. ರವಿ, 9 live news, Sagara.